ಗಿಡ ಎಲ್ಲ ದೊಡ್ಡ ದೊಡ್ಡ ಗರೆ, ಹಚ್ಚುಗೆ, ಎಲ್ಲೂ ಅರ್ಶಿನ ಬಣ್ಣ ಇಲ್ಲ.
ಓಕೆ.
ನೀವು ಚೆಕ್ ಮಾಡ್ಕೊಂಡ್ ಬರ್ಬೋದು.
ಹೌದು.
ಹ್ಞೂ, ಚೆಕ್ ಮಾಡ್ಕೊಂಡ್ ಬರ್ಬೋದು. ನೀಟಾಗಿದೆ ಗಿಡ.
ಹಾಂ ಸರ್.
ಹೋದ್ ಸಲಿಗೆ ಈ ಸಲ ಗಿಡ ಕೂಡ್ಕೆಂತದವನ, ಒಂದಕ್ಕೊಂದು ಎಲೆ ಕೂಡ್ಕೆಂತದವನ ಅನ್ಸುತ್ತೆ.
ಹೌದು.
ಒಂದೇ ಸರಿ ಕೊಟ್ರೆ ಮತ್ತೆ ನಾವೇನ ಭಾಳ ಸಲ ಕೊಟ್ಟಿರಲ್ಲ.
Okay sir.
ನಾನು ಬಿಡಲ್ಲ ಸರ್, ಯಾರು ಹೇಳಿದ್ರು ಇದನ್ನ ಕಂಟಿನ್ಯೂ ಮಾಡ್ತೀನಿ.
ಹಾಂ.
ಬಿಟ್ರೆ ನಾನು ಹೇಳಿದ್ದೆ ತೊಂಬತ್ತೆರಡು ಕ್ವಿಂಟಲ್ ಹೋದ್ಸಲಿ, ಈ ಸಲ ಡಬ್ಬಲ್ ಆಗ್ಬೋದು ಅನ್ಸುತ್ತೆ.
ಕುಣ್ ಹಾಂ ಓಕೆ. ಈ ವರ್ಷ ಅಂದಾಜು ಎಷ್ಟಿರ್ಬೋದು ಸರ್?
ಹೋದ್ ಸಲಿಗೆ ಈ ಸಲಿಗೂ ಡಬ್ಬಲ್ ಆಗ್ಬೋದು ಅನ್ಸುತ್ತೆ ನನಗೆ.
ಡಬಲ್ ಆಗ್ಬೋದು. Golden Soil ಆ ಥರ ಕೆಲಸ ಮಾಡಿದೆ.
ಜನ ಪಕ್ಕ ತೋಟದವರೆಲ್ಲ ಬಂದು ಕೇಳ್ಕೊಂಡವ್ರು. ಮೊನ್ನೆ ಒಬ್ರು ನಿಮ್ಮ ತಗೊಂಡೋಗಿರ್ಬೇಕು, ಮೊನ್ನೆ ಒಬ್ರು ಯಾರ ಬಂದು ಅವ್ರು ಬಂದು ಹೊಲ ಅಡ್ಡಾಡಿ ನೋಡ್ಕೊಂಡು ತಗೊಂಡೋಗಿ, ಹೊಲ ಅಡ್ಡಾಡಿ ಗಿಡ ಭಾಳ ಚೆನ್ನಾಗಿದಾವಪ್ಪ, ಕೃಷಿ ಎಲ್ಲ ಗರ್ಭ ಗಿರ್ಭ ಎಲ್ಲ ಭಾಳ ಚೆನ್ನಾಗಿದೆ.
ಓ ಹೌದೌದು. ಹಾಂ ಹಾಂ ಹಾಂ
ಮತ್ತೆ ಮತ್ತೆ ಬೆಳಗ್ಗೆ ಹೋದ್ರದ್ದು ನೋಡಿದ್ರು. ಬೇಕಾದ್ರೆ ನಮ್ಮ ತಮ್ಮನ ಹೊಲ್ದಾಗ ಒಂದು ವಿಡಿಯೋ ಮಾಡ್ಕೊಂಬರ್ರಿ, ಇದೇ ಪಕ್ಕದೇ ಅಲ್ವಾ, ನೋಡ್ಕೊ ತೋರ್ಕೊಂಬರ್ರಿ.
how ಹೌದು.
ನಮ್ದು ಇದು ಎರಡು ಎಕರೆ ಎರಡು ಕಾಲು ಎಕರೆ ಇರೋದು, ನೋಡ್ಕೊಂಬರ್ರಿ.
ಹಾಂ.
ಹಳ್ಳೆಲ್ಲ ಉದುರಿದಾವೆ.
ಓಕೆ.
ಬೆಳಿಗ್ಗೆ ಸಾಯಂಕಾಲ ಬಂದು ಗರೆ ಕೊಯ್ಕೊಂಡು ಹೋಗ್ಬಿಡ್ತಾರೆ, ನಮ್ದ್ರಲ್ಲಿ ಅಗಲ ಇದೆ ಅಂತೇಳಿ.
ಹಾಂ
ಅದೇ ನಮ್ಮ ತೋಟದಾಗ, ನಮ್ಮ ತಮ್ಮನ ತೋಟದಾಗ ಹಂಗೆ ಕರ್ಕ ಕೊಯ್ಕೊಂಡು ಹೋಗಲ್ಲ.
ಹಾಂ
ನೀವೆಲ್ಲ ಗಿಡ ನೋಡ್ಕೊಂಬರ್ರಿ. Golden Soil ಬಳಸಿದ್ಮೇಲೆ ರೈತರಿಗೆ ಹೇಳೋದು ಇದನ್ನೇ, ಉಪಯೋಗ ಇದೆ, ಉಪಯೋಗ ಮಾಡ್ಕೊಳ್ಳಿ ಸುಮ್ಮನೆ ಯಾಕೆ ನೋಡಿ.
ಹಾಂ
ಸಣ್ಣ ಗಿಡಕ್ಕೊಂದು ಔಷಧಿ ಹಾಕಿದ್ದೆ, ಹೆಂಗಿದೆ ನೋಡಿ ಅದು ಬಿಸಿಲುಗಾಲದಲ್ಲಿ. ಅಲ್ಲೊಂದು ಗಿಡ ನೋಡಿ ಹೆಂಗಿದೆ, ಹೌದಾ?
ಹಾಂ ಸರ್. ಇದು
ಅಲ್ಲೊಂದು ಎರಡು ಗಿಡ ತೋರಿಸ್ತೀನಿ. ಹೋಗೇ ಬಿಟ್ರೆ ಗಿಡ ಮತ್ತೆ ನಮಗೆ ಚಿಗುರು ಹೊಡೆದು ಮತ್ತೆ ಈ ಸಲ ಹಿಂಗಾರ ಬಿಟ್ಟಿದೆ. ಒಂದ್ ಎರಡು ಗಿಡ ಎಲ್ಲ ನೋಡಿ, ಬೀಜೋಪಚಾರ ಮಾಡಿರೋ ಗಿಡಗಳು ಎಷ್ಟು ಚೆನ್ನಾಗಿದೆ ನೋಡಿ.
ಸರ್ ಸಣ್ಣ ಗಿಡ ಎಲ್ಲ ಯಾವ್ದು ಮಾಡಿದ್ರಲ್ಲ
ನೋಡಿ ಇಲ್ಲಿ ಕಣ್ಣಾರೆ ಇದೆ ನೋಡಿ, ರಿಸಲ್ಟ್ ಇದೆ ನೋಡಿ, ಎಲ್ಲ ಇದೆ ನೋಡಿ, ರಿಸಲ್ಟ್ ಇದೆ.
ಮುಂದೆ ನೋಡೋಣ ನೋಡಿ.
Golden Soil ಬಳಸಿ ಮಾಡಿರೋ ಗಿಡಗಳು ಇವೆಲ್ಲ.
ಓಕೆ.
ಬರೀ ಒಂದೂವರೆ ತಿಂಗಳಾಯ್ತು ಹಚ್ಚಿ, ಎಲ್ಲ ಗಿಡ ಹಚ್ಕೊಂಡಿದ್ದಾವೆ. ನೀವು ಯಾವನ್ನಾರ ಚೆಕ್ ಮಾಡ್ಕೊಂಡ್ ಬನ್ನಿ. ಆಮೇಲೆ ಹಳ್ಳು ಉದ್ರದ್ ನೋಡ್ಕೊಂಡ್ ಬನ್ನಿ, ಹಳ್ಳೆಲ್ಲ ಉದ್ರಿಲ್ಲ.
ನೋಡಿ ಸರ್, ಎಲ್ಲೂ ಉದ್ರಿಲ್ಲ ಹಳ್ಳು ನೋಡ್ಬೋದು.
ಹಾ, ನಮ್ಮ ತಮ್ಮಾರ ಹೊಲ್ದಾಗ ಬೇಕಾದ್ರೆ ಒಂದು ವಿಡಿಯೋ ಮಾಡ್ಕೊಂಡು ಹೋಗ್ರಿ, ಎಷ್ಟು ಹಳ್ಳು ಉದ್ರೈತೆ ಅಂತೇಳಿ.
ಓಕೆ.
ಉದುರುತ್ತೆ ಬೇಸಿಗೆಗೆ ಇಲ್ಲ ಅಂತ ಹೇಳಲ್ಲ, ಬಟ್ ಕಡಿಮೆ. ಒಂದೇ ಸರಿ ಕೊಟ್ರೆ ಅದು ರೈತರಿಗೆ ಉಪಯೋಗ ಮಾಡ್ಕೊಳ್ಳಿ, ಉಪಯೋಗ ಇದೆ.
ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಹಾಂ
Golden Soil ಚೆನ್ನಾಗಿದೆ. ಅವ್ರು ಹೇಳ್ದಂಗೆ ಕೇಳ್ಬೇಕಷ್ಟೇ, ಯಾವ್ಯಾವಾಗ ಹಾಕ್ಬೇಕು ಯಾವ್ಯಾವ ಬಿಡ್ಬೇಕು ಅಂತೇಳಿ ಅವ್ರು ಹೇಳ್ತಾರೆ.
ಹಾಂ ಹಾಂ
ಅವ್ರು ಹೇಳಿ ಹೇಳ್ದಂಗೆ ಹಾಕ್ಬೇಕು. ರೇಟು ಕಡಿಮೆ ಇದೆಯಲ್ಲ ಸರ್, ರೇಟ್ ಕಡಿಮೆ ಇದೆಯಲ್ಲ.
ಹಾಂ
ಆ ರಾಸಾಯನಿಕ ಗೊಬ್ಬರಕ್ಕಿಂತ ಇದು ರೇಟು ತುಂಬ ಚ ಕಡಿಮೆ ಇದೆ. ನೀವು ಚೆಕ್ ಮಾಡ್ಕೊಂಡು ಒಂದ್ಸಲ ಟ್ರಯಲ್ ಮಾಡಿ.
ಓಕೆ. ಹಾಂ ಬರೀ ನಾನ್ನೂರು ಗಿಡಕ್ಕೆ ಟ್ರಯಲ್ ಮಾಡಿ ಒಂದು ಸೆಟ್ಟು.
ಟ್ರಯಲ್ ಮಾಡಕ್ಕೆ ಏನು ಕಳ್ಕೋಬೇಕು? ಹಾಂ, ಒಂದ್ಸಲ ಟ್ರಯಲ್ ಮಾಡಿ. ಟ್ರಯಲ್ ಮಾಡಿ ಮಾಡಿದ್ರೆ ನಾನು ಒಂದೇ ಸರಿ ಹಾಕಿರೋದು, ಒಂದೇ ಸರಿಗೆ ನನಗೆ ಖುಷಿ ಆಗಿದೆ. ಇನ್ನೇನು ರಿಸಲ್ಟ್ ಬೇಕು?
ಹಾಂ ಸರ್.
ನಾನಂತೂ ಯಾವತ್ತೂ ಬಿಡಲ್ಲ ಇದನ್ನ.
ಹಾಂ
ಯಾವ ರೈತರು ಏನು ಹೇಳ್ತಾರೋ ಗೊತ್ತಿಲ್ಲ, ಕೆಲವ್ರು ಏನೇನೋ ಹೇಳ್ತಾರೆ, ಕೆಲವರು ಪಟಾಸು ಹಾಕು ಅಂತಾರೆ.
ಹಾಂ
ಯಾವ ಪಟಾಸು ಬೇಡ, ಏನು ಬೇಡ.
ಹ್ಞೂ
ಇಲ್ಲೇ ಗೊತ್ತಾಗ್ತಾ ಇದೆ ನನಗೆ ರಿಸಲ್ಟು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಹಿಂಗಾರಗಳು ನೋಡಿ ಹೆಂಗಿದೆ, ಕಾಣ್ತಾ ಇರ್ಬೋದು ನಿಮಗೆ. ಹ್ಞೂ, ಮರ ದೊಡ್ಡದಾಗಿರೋದ್ರಿಂದ ಸ್ವಲ್ಪ ವಿಡಿಯೋ ಕ್ಲಿಯರಿಟಿ ಬರಲ್ಲ ಅನ್ಸುತ್ತೆ ಬಹುಶಃ. ನೋಡಿ ಗಿಡ ಒಂದ್ ಗರೆ ಬಿಡಲ್ಲ, ಹಂಗೆ ಕೊಯ್ಕೊಂಡು ಹೋಗ್ತಾರೆ.
ಹಾಂ
ಇಲ್ಲೊಂದ್ ಗರೆ ಬಿದ್ದತ್ ಬಾ, ತೋರಿಸ್ತೀನಿ ಬಾ.
ನೋಡಿ, ಈಗ ಬಿದ್ರ ಗರಿ ಕಾಣ್ತಾ ಇದೆಯಾ? ಅದು ಹೋಗಿರೋ ಮರದಾಗ ಬಿದ್ರ ಗರಿ ಇದು.
ಯಾವ ಮರದಲ್ಲಿ?
ಕೊಯ್ಕೊಂಡು ಹೋಗ್ಬಿಡ್ತಾರೆ.
ಅದೇ
ಹಾ, ವೀಕಿರೋ ಮರದಲ್ಲಿ ಬಿದ್ರ ಗರಿ. ಹೌದಾ?
ಇದು ಈ ಈ ಮರದಲ್ಲಿ.
ಇದು ಜಿ ರಕ್ಷಕ್ ಅಂತೇಳಿ ಇನ್ನೂರು ಲೀಟ್ರಿಗೆ ಒಂದೊಂದು ಲೀಟ್ರ್ ಬಳಸ್ಬೇಕು.
ಅದ್ರ ಜೊತೆ
ಅದ್ರ ಜೊತೆಗೆ ಇದು ಗೋಲ್ಡ್ ಪವರ್ ಅಂತೇಳಿ ಇನ್ನೂರು ಲೀಟ್ರಿಗೆ ಒಂದೊಂದ್ಸಲಿ ಬಳಸ್ಬೇಕು.
ಹಾಂ
ನಾನು ಲಾಸ್ಟ್ ಟೈಮ್ ಬಳಸಿದಾಗ ಹಂಗೆ ಬಳಸಿದ್ದು,
ಬುಡಕ್ಕೆ ಎಷ್ಟು ಕೊಟ್ಟಿದ್ರಿ ಸರ್ ಇದನ್ನ? ಅರ್ಧ ಲೀಟ್ರ್ ಕೊಟ್ಟಿದ್ರಾ?
ಅರ್ಧ ಲೀಟ್ರ್ ಕೊಟ್ಟಿದ್ದೆ.
ಇದನ್ನು ಎಷ್ಟೆಷ್ಟು ಹಾಕೊಂಡಿದ್ರಿ ಸರ್ ಇದು?
ಇದ್ರಾಗೆ ಇನ್ನೂರು ಲೀಟ್ರಿಗೆ ಎರಡೂವರೆ ಲೀಟ್ರು, ಎರಡೂವರೆ ಇದು ಅರ್ಧ ಇದ್ರಾಗೆ.
ಹಾಂ ಹಾಂ ಅರ್ಧ.
ಹಾಂ,
ಎಷ್ಟೆಷ್ಟು ಕೊಟ್ಟಿದ್ರಿ ಸರ್ ಬುಡಕ್ಕೆ?
ಅರ್ಧ ಅರ್ಧ ಲೀಟ್ರು ಒಂದೊಂದ್ಸಲಿ ಕೊಟ್ಟಿದ್ದೆ. ಒಂದ್ಸಲಿ ಫಸ್ಟ್ ಸಲ ಅರ್ಧ ಅರ್ಧ ಲೀಟ್ರ್ ಕೊಟ್ಟಿದ್ದೆ.
ಹಾಂ
ಆಮೇಲೆ ನೆಕ್ಸ್ಟ್ ಟೈಮು ಒಂದೊಂದು ಲೀಟ್ರ್ ಕೊಟ್ಟಿದ್ದೆ ಟೆನ್ ಡೇಸ್ ಆದಮೇಲೆ.
ಓಕೆ, ತೋರಿಸಿ ಸರ್ ಅದು can. Okay sir.
ನಾನು ಹೇಳಿದ್ದೆ ತೊಂಬತ್ತೆರಡು ಕ್ವಿಂಟಲ್ ಹೋದ್ಸಲಿ.
ಕುಂಡ್ ಹಾಂ ಓಕೆ.
ಈ ಸಲ ಡಬ್ಬಲ್ ಆಗ್ಬೋದು ಅನ್ಸುತ್ತೆ.
ಈ ವರ್ಷ ಅಂದಾಜು ಎಷ್ಟಿರ್ಬೋದು ಸರ್?
ಹೋದ್ ಸಲಿಗೆ ಈ ಸಲಿಗೂ ಡಬ್ಬಲ್ ಆಗ್ಬೋದು ಅನ್ಸುತ್ತೆ ನನಗೆ.
ಡಬಲ್ ಆಗ್ಬೋದು. Golden Soil ಆ ಥರ ಕೆಲಸ ಮಾಡಿದೆ.
ಜನ ಪಕ್ಕ ತೋಟದವರೆಲ್ಲ ಬಂದು ಕೇಳ್ಕೊಂಡವ್ರು. ಮೊನ್ನೆ ಒಬ್ರು ನಿಮ್ಮ ತಗೊಂಡೋಗಿರ್ಬೇಕು, ಮೊನ್ನೆ ಒಬ್ರು ಯಾರೋ ಬಂದು ಅವ್ರು ಬಂದು ಹೊಲ ಅಡ್ಡಾಡಿ ನೋಡ್ಕೊಂಡು ತಗೊಂಡೋಗಿ, ಹೊಲ ಅಡ್ಡಾಡಿ ಗಿಡ ಭಾಳ ಚೆನ್ನಾಗಿದಾವಪ್ಪ, ಕೃಷಿ ಎಲ್ಲ ಗರ್ಭ ಗಿರ್ಭ ಎಲ್ಲ ಭಾಳ ಚೆನ್ನಾಗಿದೆ.
ಓ ಹೌದೌದು. ಹಾಂ ಹಾಂ ಹಾಂ
ಮತ್ತೆ ಮತ್ತೆ ಬೆಳಗ್ಗೆ ಸಮೇತ ಬಂದಿದ್ರು ಅವ್ರು, ಹಳ್ಳೆಲ್ಲ ಉದ್ರದ್ ನೋಡಿದ್ರು. ಬೇಕಾದ್ರೆ ನಮ್ಮ ತಮ್ಮನ ಹೊಲ್ದಾಗ ಒಂದು ವಿಡಿಯೋ ಮಾಡ್ಕೊಂಬರ್ರಿ, ಇದೇ ಪಕ್ಕದೇ ಅಲ್ವಾ, ನೋಡ್ಕೊ ತೋರ್ಕೊಂಬರ್ರಿ.
how ಹೌದು.
ನಮ್ದು ಇದು ಎರಡು ಎಕರೆ ಎರಡು ಕಾಲು ಎಕರೆ ಇರೋದು, ನೋಡ್ಕೊಂಬರ್ರಿ.
ಹಾಂ
ಹಳ್ಳೆಲ್ಲ ಉದುರಿದಾವೆ ನಮ್ದ್ರ.
ಓಕೆ
ಒಂದು ಹಳ್ಳು ಒಂದು ಡ್ರಾಪ್ ಆಗಿರೋದು ಎಲ್ಲೂ ಕಾಣ್ತಾ ಇಲ್ಲ.
ಓಕೆ.
ನಾವೇ ನೆಗ್ಲಿಜೆನ್ಸಿ. ಹೋದ್ಸಲ ಅದು ಏನದು ಕಪ್ಪು ಕಪ್ಪುದಿರೋದು ಕೊಯ್ಸ್ಬೇಕಾಯ್ತು, ನಿಮ್ಮ ಮಾತು ಕೇಳಿ ನಾವು ಕೊಯ್ಸ್ಲಿಲ್ಲ, ಟೈಮ್ ಆಗಲಿಲ್ಲ ಅಂತ.
ಹಾಂ
ಅದರಿಂದ ಸ್ವಲ್ಪ ಎಫೆಕ್ಟ್ ಆಗಿದೆ ಅಷ್ಟೇ.
ಹಾಂ
ಗಿಡ ಎಲ್ಲ ದೊಡ್ಡ ದೊಡ್ಡ ಗರೆ, ಅಚ್ಚುಗೆ, ಎಲ್ಲೂ ಅರ್ಶಿನ ಬಣ್ಣ ಇಲ್ಲ.
ಓಕೆ.
ನೀವು ಚೆಕ್ ಮಾಡ್ಕೊಂಡ್ ಬರ್ಬೋದು.
ಹೌದು.
ಹ್ಞೂ, ಚೆಕ್ ಮಾಡ್ಕೊಂಡ್ ಬರ್ಬೋದು. ನೀಟಾಗಿದೆ ಗಿಡ.
ಹಾಂ ಸರ್.
ಹೋದ್ ಸಲಿಗೆ ಈ ಸಲ ಗಿಡ ಕೂಡ್ಕೆಂತದವನ, ಒಂದಕ್ಕೊಂದು ಎಲೆ ಕೂಡ್ಕೆಂತದವನ ಅನ್ಸುತ್ತೆ.
ಹೌದು.
ಒಂದೇ ಸರಿ ಕೊಟ್ಟರೆ ಮತ್ತೆ ನಾವೇನೆ ಭಾಳ ಸಲ ಕೊಟ್ಟಿರಲ್ಲ, ನಾನು ಬಿಡಲ್ಲ ಸರ್, ಯಾರು ಹೇಳಿದ್ರು.
ಓಕೆ ಸರ್. ನಮಸ್ತೆ ರೈತ ಬಾಂಧವರೇ, Golden Soil Nature India Private ಲಿಮಿಟೆಡಿಂದ ಈ ವಿಡಿಯೋ ಮಾಡ್ತಾ ಇರೋದು. ಇವತ್ತು ನಾವು ಸೋಮಲಾಪುರ ಎಂಬ ಗ್ರಾಮದಲ್ಲಿದ್ದೀವಿ. ನಮಸ್ತೆ ಸರ್, ತಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮಸ್ತೆ ನಮಸ್ತೆ. ನನ್ನ ಹೆಸರು ಸುರೇಶ್ ಅಂತೇಳಿ, ಚನ್ನಗಿರಿ ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು, ಸೋಮಲಾಪುರ ಅಂತೇಳಿ.
ಹಾಂ ಸರ್, ನಿಮ್ಮ ತೋಟದಲ್ಲಿ ಏನು ಪ್ರಾಬ್ಲಮ್ ಇತ್ತು ಸರ್ ಮುಂಚೆ?
ಗಿಡ ಎಲ್ಲ ಸ್ವಲ್ಪ ವೀಕ್ ಆದಂಗಿದ್ವು, ಗಿಡ ಎಲ್ಲ ಏನು ಕಾಣ್ತಾ ಇರಲಿಲ್ಲ.
ಹಾಂ ಹಾಂ
ಗಿಡ ವೀಕ್ ಆದಂಗಿದ್ವು, ಕುಂಚಗಳು ಜಾಸ್ತಿ ಹೋದ್ಸಲಿ ಅಷ್ಟೇ ಹೊಡೆದಿರ್ಲಿಲ್ಲ.
ಹಾಂ
ಈ ಸಲ Golden Soil ಬಳಸಿದ ಮೇಲೆ ನಮಗೆ ಡಿಫ್ರೆನ್ಸ್ ತುಂಬ ಕಾಣಿಸುತ್ತೆ.
ಓಕೆ.
ಈಗ ಆ ಕಡೆ ನೋಡಿದರೆ ನಮ್ಮ ತಮ್ಮರ ತೋಟಕ್ಕೂ ನಮ್ಮ ತೋಟಕ್ಕೂ ಭಾಳ ಡಿಫ್ರೆನ್ಸ್ ಇದೆ. ನಮಗಂತೂ ಹಂಡ್ರೆಡ್ ಪರ್ಸೆಂಟ್ ಖುಷಿ ಇದೆ.
ಇದಾ ಸರ್ ನಿಮ್ಮ ತಮ್ಮರ ತೋಟ?
ಅದು ನಮ್ಮ ತಮ್ಮರ ತೋಟ ಅದು.
ಹಾಂ
ಇದು ನಾವು ಬದದಲ್ಲಿ ನಿಂತಿರೋದು, ಇದು ನಮ್ಮ ತೋಟ.
ಓಕೆ.
ಕುಂಚಗಳು ಒಣಗಿಲ್ಲ ಒಂದು, ಎರಡು ಫಲವತ್ತತೆ ಚೆನ್ನಾಗಿ ಆಗ್ತಾ ಇದೆ ಭೂಮಿದು.
ಹಾಂ
ಒಂದೇ ಸರಿ ಕೊಟ್ಟಿರೋದು ನಾವಿನ್ನು ಒಂದ್ಸಲಿ ಸ್ಪ್ರೇ ಮಾಡಿಸಿದ್ದೀನಿ, ಹಳ್ಳು ಉದುರ್ತಾ ಇಲ್ಲ ಎರಡು.
ಓಕೆ ಸರ್. ಹಾಂ ಸರ್.
ನಮ್ಮ ತಮ್ಮರ್ದಕ್ಕೂ ನನಗೂ ಹೋಲ್ಸಿದ್ರೆ ಹಳ್ಳುದುರ್ತಾ ಇಲ್ಲ.
ಓಕೆ.
ನಮ್ ನೋಡಿ ಅವರು ನೆಕ್ಸ್ಟ್ ನಾವು ಬಳಸ್ತೀವಣ ಅಂತ ಹೇಳಿದ್ದಾರೆ.
ಹಾಂ ಸರ್. ರೋಗ ಎಲ್ಲ ಯಾವ ಥರ ಇತ್ತು ಸರ್ ನಿಮ್ಮದ್ರಲ್ಲಿ?
ರೋಗ ಅದು ನಮಗೊಂಥರ ಜಿಗುಪ್ಸೆ ಆಗಿತ್ತು ಬಿಡಿ.
ಓಕೆ.
ಪಾಪ ನಮ್ಮ ತಂದೆಯವ್ರು ನೋಡ್ಕೊಂತ ಇದ್ರು, ಅವ್ರಿಗೆ ಸ್ವಲ್ಪ ಹುಷಾರಿಲ್ದೇ ಇರೋ ಕಾರಣ ಸರಿಯಾಗಿ ನೋಡ್ಕೊಂಡಿರ್ಲಿಲ್ಲ.
ಹಾಂ ಹಾಂ
ಈ ಸಲ ಭಾಳ ತುಂಬ ಚೆನ್ನಾಗಿ ಬಂದಿದೆ ಪ್ರಾಡಕ್ಟು.
ಹಾಂ
ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ ನಮಗೆ.
ಓಕೆ.
ನಮ್ಮ ನನ್ನ ಅನುಭವದ ಪ್ರಕಾರ ಹಂಡ್ರೆಡ್ ಪ್ರಕಾರ ಪರ್ಸೆಂಟ್ ರಿಸಲ್ಟ್ ಬಂದಿದೆ.
ಹಾಂ
ಏನು ನಮಗೆ ಖುಷಿಯಾಗಿರೋದು ಅಂದರೆ ಹಳ್ಳುದುರ್ತಾ ಇಲ್ಲ ಮೇಯ್ನು.
ಓಕೆ. ಎಲ್ಲ
ಆಮೇಲೆ ಈ ಸಣ್ಣ ಗಿಡಗಳನ್ನ ಒಳಗಾಯ ಹಚ್ಚಿದೆ ನಾನು.
ಓಕೆ ಸರ್.
ಈ ಸಣ್ಣ ಗಿಡಕ್ಕೆ ಬೀಜೋಪಚಾರ Golden Soil ಏನು ಹೇಳಿದ್ರು ಅದ್ರ ಪ್ರಕಾರ ಬೀಜೋಪಚಾರ ಮಾಡಾಕಿದ್ದೆ. ಎಲ್ಲ ಗಿಡಗಳು ಹತ್ಕೊಂಡಿದ್ದಾವೆ, ಯಾವ ಗಿಡಗಳು ಒಣಗಿಲ್ಲ.
ಓಕೆ ಸರ್. ಓಕೆ.
ಒಂದೊಂದೊಂದೊಂದು ಅಲ್ಲಲ್ಲಿ ನೀರು ಹೋಗಿಲ್ಲ ಅಂತ ನಮ್ಮ ತಪ್ಪಿಂದ ಒಣಗಿರೋದಷ್ಟೇ.
ಹಾಂ.
ಅದನ್ನ ನಾವು ಹಚ್ಕೊಂಡು ಸರಿ ಮಾಡ್ತೀವಿ. ಬೀಜೋಪಚಾರ ಮಾಡಿರೋದ್ರಿಂದ ನೋಡಿ ಗಿಡಗಳು ಆ ಹಳ್ಳು ಎಲ್ಲೂ ಟ್ರಾಪ್ ಆಗಿಲ್ಲ.
ಹರಳು ಎಲ್ಲರೂ ಡ್ರಾಪಿಂಗ್ ಆಗಿದೆಯಾ ಸರ್? ಹರಳೆಲ್ಲೂ ಡ್ರಾಪ್ ಆಗಿಲ್ಲ.
ಎಲ್ಲೋ ಒಂದು ಮರದಾಗೆ ಈಟಿಗೆ ಎಲ್ಲೋ ಒಂದು ಮರದಾಗೆ ಟ್ರಾಪ್ ಆಗ್ತದೆ.
ನೋಡ್ಬೋದು ರೈತ ಬಂದವರೇ.
ಇವತ್ತು ಔಷಧಿ ಮತ್ತೆ Golden Soil ಔಷಧಿ ಕೊಡ್ತಾ ಇದೀನಿ.
ಓಕೆ.
ಗಿಡ ನೋಡಿ ಎಷ್ಟು ಚೆನ್ನಾಗಿ ಹತ್ಕೊಂಡಿದೆ ಅಂತ. ಬೀಜೋಪಚಾರ ಮಾಡ್ಕೊಂಡು ಮಾಡಿರೋದಕ್ಕೆ ಇಂಥ ಬೇಸಿಗೆಗೂ ಗಿಡ ಭಾಳ.
ಎಷ್ಟು ದಿನ ಆಯ್ತು ಸರ್ ಇದು ಬೀಜೋಪಚಾರ ಮಾಡಿ?
ಒಂದೂವರೆ ತಿಂಗಳಾಯ್ತು ಅಷ್ಟೇ, ಒಂದೂವರೆ ತಿಂಗಳಾಯ್ತು.
ಹಾಂ
ಭಾಳ ಚೆನ್ನಾಗಿ ಹತ್ಕೊಂಡಿದೆ ಇದು ಗಿಡಗಳು.
ಹಾಂ ಸರ್. Golden Soil ಬೀಜೋಪಚಾರ ಮಾಡಿದಿರಿ?
ಮಾಡಿದ್ವಿ ಗೋಲ್ಡನ್ ಸಾಯಿಲಿನ ಪ್ರಾಡಕ್ಟು. ಗೋಲ್ಡನ್ ಸಾಯಿಲ್ನವ್ರು ಏನು ಹೇಳಿದ್ರು ಅದ್ರ ಪ್ರಕಾರನೇ ನಡ್ಕೊಂಡಿದ್ವಿ.
ಹಾಂ
ತುಂಬ ಚೆನ್ನಾಗಿ ರಿಸಲ್ಟ್ ಇದೆ.
ಹಾಂ ಸರ್.
ಹ್ಞೂ ರೈತರಿಗೆ ಒಳ್ಳೆ ಪ್ರಾಡಕ್ಟ್ರು ಅನುಕೂಲ ಆಗುತ್ತೆ ಅಂದರೆ ರೈತರು ಬಳಸೋದು ಉತ್ತಮ.
ಅನುಕೂಲ ಆಗುತ್ತೆ.
ನನಗೆ ರೇಟಲ್ಲಿ ಹೇಳ್ಬೇಕು ಅಂದರೆ ಅದಕ್ಕೂ ಇದಕ್ಕೂ ಅಜಗಜಾಂತರ ಐತೆ.
ರೇಟಲ್ಲಿ ಏನು ಹೇಳ್ತೀರಿ ಸರ್? ಹಾಂ
ಬೇರೆದಕ್ಕೂ ನಾವು ಹೋದ್ಸಲಿ ಸರ್ಕಾರಿ ಗೊಬ್ಬರ ಬಳಸಿದ್ವಿ, ಅದಕ್ಕೂ ಇದಕ್ಕೂ ಭಾಳ ಡಿಫ್ರೆನ್ಸ್ ಇದೆ.
ಓಕೆ.
ಬರೀ ಹದಿನಾಲ್ಕು ಹದಿನೈದು ಸಾವಿರದಲ್ಲಿ ಪ್ರಾಡಕ್ಟ್ ಸಿಗುತ್ತೆ,
ಅದರಲ್ಲಿ ಈ ಥರ ರಿಸಲ್ಟ್ ಬರೋದಾ ಸರ್?
ರಿಸಲ್ಟೇ ಬರಲ್ಲ.
ಹಾಂ
ನಾವು ಬಳಸಿದ್ವಲ್ಲ ನೋಡಿ, ಹಳ್ಳೆ ಉದುರಿಲ್ಲ ನೋಡಿ.
ಅದೇ ನೋಡ್ಬೋದು ರೈತ ಬಂದವರೆ.
ಬೇಕಾದ್ರೆ ನಮ್ಮ ತಮ್ಮರ ಹೊಲ್ದಾಗ ಹೋಗೋಣ, ಎಷ್ಟು ಹಳ್ಳು ಉದುರಿದೆ ಅಂತೇಳಿ. ಹಳ್ಳೆ ಉದುರಿಲ್ಲ. ನೀವು ಎಲ್ಲ ಗಿಡನೂ ಚೆಕ್ ಮಾಡ್ಕೊಂಬರ್ರಿ, ಹಳ್ಳು ಉದುರಿಲ್ಲ.
ಓಕೆ.
ಸ್ಪ್ರೇ ಮಾಡಿಸಿರೋದ್ರಿಂದ ಅಷ್ಟು ಅನುಕೂಲ ಆಗಿದೆ.
ಗಿಡ ಎಲ್ಲ ಯಾವ ಥರ ಇದ್ವು ಸರ್ ಮುಂಚೆ?
ಗಿಡ ಎಲ್ಲ ಒಂಥರ ಹಳದಿ ಕಲರ್ ಇದ್ವು, ಈಗೆಲ್ಲ ಹಸಿರು ಕಾಣ್ತದೆ.
ಓಕೆ.
ನೀವು ನೋಡ್ಬೋದು.
ಹಿಂಗಾರ ಎಲ್ಲ ಯಾವ ಥರ ಇದಾವೆ ಸರ್?
ಬೇಸಿಗೆ ಇದು ಬಿಸಿಲು. ಹಿಂಗಾರ ಎಲ್ಲ ಸೂಪರ್ ಆಗಿದೆ. ಹಿಂಗಾರ, ಗರ್ಭ, ಆಮೇಲೆ ಮೊಟ್ಟೆಗಳು ಸತಿಗೆ ಅಗಲ ಅಗಲ ಬೀಳ್ತದವೆ.
ಹಾಂ
ಮೊಟ್ಟೆಗಳು ಹೋದ್ ಸಲಿಗಿಂತ ಅಗಲ ಅಗಲ ಬೀಳ್ತದವೆ.
ಓಕೆ.
ಮೊಟ್ಟೆಗಳು ದೊಡ್ಡ ದೊಡ್ಡವಾಗಿದಾವೆ ಗರಿಗಳು.
ತೋರಿಸಿ ಸರ್ ಅದು ನೋಡೋಣ.
ಹ್ಮ್ ಗರಿಗಳು ಅಗಲ ಅಗಲ ಬೀಳ್ತವೆ. ಕೊಯ್ಕೊಂಡು ಹೋಗ್ತಾರೆ ಸುಮಾರು ಜನ.
ಓಕೆ.
ನಾವು ಇರಲ್ಲ ಇಲ್ಲಿ. ನೋಡಿ ಎಷ್ಟು ಅಗಲ ಇದೆ ನೋಡಿ.
ಓಪನ್ ಮಾಡಿ ಸರ್ ಅದು. ಹಿಂಗೆ ಫುಲ್ ಹಿಂಗೆ ಇಡೀರಿ ಸರ್, ಹಿಂಗೆ ಸ್ಟ್ರೈ ಈ ಕಡೆ ಮಾಡಿ.
ಕಾಣುತ್ತಾ? ಒಂದಲ್ಲ, ನೀವೆಲ್ಲರೂ ಚೆಕ್ ಮಾಡ್ಕೊಂಬನ್ನಿ ನೋಡಿ ಎಷ್ಟು ಉದ್ದ ಇದೆ,
ಎಷ್ಟಿದೆ ಸರ್ ಅದು?
<laughs> ಎಷ್ಟು ಉದ್ದ ಇದೆ ನೋಡಿ. ಖುಷಿ ಆಗುತ್ತೆ ನೋಡಕ್ಕೆ.
ಓಕೆ
ಎಷ್ಟು ಅಗಲ ಈಗ ಬಿದ್ರದು ದಿನವ ಕೊಯ್ಕೊಂಡು ಹೋಗ್ತಾರೆ, ಬಿದ್ದ ತಕ್ಷಣ ಕೊಯ್ಕೊಂಡು ಹೋಗ್ತಾರೆ.
ಓಕೆ ಸರ್.
ಬಟ್ ನಾನು
ಎಷ್ಟು ಲೆಂತ್ ಬರ್ಬೋದು ಸರ್ ಅದು? ಎಷ್ಟು ಅಡಿ ಬರ್ಬೋದು?
ಅಯ್ಯೋ ಜಾಸ್ತಿ ಬರುತ್ತೆ ಸರ್, ನಮಗ್ ಬರಲ್ಲ ಅದು,
ಅಲ್ಲಿ ಅಳತೆ ಮಾಡಿ ಸರ್ ನೋಡೋಣ. ಓಕೆ. ಅಲ್ಲಿಂದ ಅಲ್ಲಿಗೆ ದಾಯಕ್ಕೆ ದಾಯ ಕೂಡುತ್ತಾ ಸರ್ ಅದು?
ಜಾಸ್ತಿ ಆಗುತ್ತಲ್ವಾ ನೋಡಿ.
ಹಾಂ
ಇದು ಒಂಬತ್ತಾ ಒಂಬತ್ತಡಿ
ಹಾಂ ಸರ್. ಓಕೆ.
ಗಾಯ, ಹೌದಾ?
ಒಂಬತ್ತು ಕೂಡುತ್ತೆ,
ಕೂಡುತ್ತೆ, ಇನ್ನು ಮೇಲೆ ಹೋಗುತ್ತಲ್ಲ ಒಳಗೆ, ಜಾಸ್ತಿ ಬರುತ್ತೆ.
ಜಾಸ್ತಿ ಬರುತ್ತೆ.
ಆಮೇಲೆ ನೋಡಿ
ಅದು ಯಾವ ಥರ ಇದೆ ಸರ್ ಒಳಗೆ ಪಟ್ಟೆ ಎಲ್ಲ?
ಎಲ್ಲ ಚೆನ್ನಾಗಿದೆ.
ಫುಲ್ ಅಗಲ ಬಂದಿದೆ ಅಲ್ಲ ಸರ್? ಒಂದು ಎರಡೂವರೆ ಅಡಿ ಮೂರು ಅಡಿ ಬಂದಿದೆ.
ನೋಡಿ. ಹಾಂ, ಹ್ಞೂ ರೆಡಿ ಇದೆ. ಬಾಯ್ ಒಂದಲ್ಲ ಇದು, ನಾವು ನಿಂತ್ಕೊಂಡ್ರದಲ್ಲ ಒಂದಲ್ಲ, ನೀವೆಲ್ಲರೂ ಚೆಕ್ ಮಾಡ್ಕೊಂಬರ್ರಿ.
ಓಕೆ
ಇನ್ನೊಂದು ಅರ್ಧ ಗಂಟೆ ಬಿಟ್ಟರೆ ಕೊಯ್ಕೊಂಡು ಹೋಗ್ತಾರೆ.
ಓಕೆ
ಹೋದ್ಸಲಿ ರಿಸಲ್ಟ್ ಹಂಗಿರ್ಲಿಲ್ಲ,
ಓಕೆ ಈ Golden Soil ಬಳಸಿದ ಮೇಲೆ ನಿಮಗೆ ಈ ಥರ ಬಂದಿದೆ.
ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ.
ಓಕೆ
ಸುಮ್ಮನೆ ಹೂವು ಹೂವು ಮಾತಾಡಿ ಅದು ಬಳಸು ಇದು ಬಳಸು ಅನ್ನೋಂಗಿಲ್ಲ. ಅವ್ರು ಹೇಳ್ದಂಗೆ ಹೊಲ ಹೊಡಿಸ್ಬೇಡ ಅಂತ ಹೇಳಿದ್ರೆ ಹೊಲ ಹೊಡಿಸಿಲ್ಲ.
ಓಕೆ
ಓದ್ಲಿ ನೀರು ಕೊಟ್ಕೊಂಡು ಪ್ರಾಡಕ್ಟ್ ಮಾಡ್ಕೊಂಡಿದ್ವಿ.
ನಾವು ಯಾವ ಥರ ಹೇಳಿದ್ದೀವೋ ಆ ಥರ ಬಳಸಿದ್ದೀರಿ.
Golden Soil ಏನು ಹೇಳ್ತಾರೋ ಅದನ್ನೇ ಮಾಡೋದು, ಬೇರೆ ನಾವು ಏನೂ ಮಾಡಲ್ಲ.
ಓಕೆ
ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಯಾವ ಟೈಮಿಗೆ ಕೇಳ್ತಾರೋ ಆ ಟೈಮಿಗೆ ಔಷಧಿ ಕೊಡ್ಬೇಕಷ್ಟೇ.
ಹಾಂ ಓಕೆ ಸರ್.
ಹಳ್ಳಂತೂ ಎಲ್ಲೂ ಒಂದು ಒಂದು ಗಿಡದಾಗ ಬಿದ್ದಿಲ್ಲ, ನೀವು ನೋಡ್ಕೊಂಬರ್ರಿ.
ಓಕೆ
ಅಲ್ಲೆಲ್ಲ ಬದಿನರ್ಗೂ ಒಂದು ಎರಡು ಗಿಡ ನೋಡಿದೆ ನಾನು ಅಷ್ಟೇ, ಅದು ನೀರು ಹೋಗಿಲ್ಲ ಅಂತ ಈಟಿಗೆ.
ಓಕೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆಯಾ ಸರ್ Golden Soil ಬಳಸಿದ್ದೀರಲ್ಲ?
hundred Percent ನೀವು ನೋಡಿ ಸರ್, ಇಲ್ಲೇ ನೋಡ್ಕೊಳ್ಳಿ.
ಈಗ ಎಷ್ಟು ತಿಂಗಳಾಯಿತು ಬಳಸಕತ್ತಿ?
ಇನ್ನು ಒಂದೇ ಸರಿ ಕೊಟ್ಟಿರೋದು, ನಾಲ್ಕು ತಿಂಗಳು ಒಂದೇ ಸರಿ ಕೊಟ್ಟಿರೋದು, ಒಂದ್ಸಲಿ ಸ್ಪ್ರೇ ಮಾಡಿದ್ದೀನಿ.
ಈಗ ನಾಲ್ಕು ತಿಂಗಳಾಯಿತು. ನಾಲ್ಕು ತಿಂಗಳಲ್ಲೇ ಈ ಥರ ಯಾವ ಥರ ಬದಲಾವಣೆ ಆಗಿದೆ?
ಬದಲಾವಣೆಯಲ್ಲೇ ಮಾತೇ ಇಲ್ಲ. ಇಲ್ಲೇ ನೋಡ್ಬೋದಲ್ಲ, ನಿಮ್ಮ ಕಣ್ಣೆದುರುಗಡೆ ಇದೆಯಲ್ಲ ಚಿತ್ರ ನೋಡಿ ಇಲ್ಲಿ. ಆಮೇಲೆ ಅಲ್ಲಿ ನೋಡಿ ಹುಸಿ ಹೊಡೆದ್ರದು ನಮ್ಮ ತಮ್ಮರ್ದು ನೋಡಿ ಹೆಂಗ್ ಒಣಗಿದೆ ಅಲ್ಲಿ.
ಅದೇ ಅದೇ ಅದೇ. ಓಕೆ.
ಸ್ಪ್ರೇ ನಾನು ಹೇಳಿದೆ ಸ್ಪ್ರೇ ಮಾಡಿಸ್ರು ಅಂತ,
ಹಾಂ, ಅವ್ರು ನಿಮ್ಮ ತಮ್ಮವ್ರದ್ದು ಕೆಂಪು ಆಯ್ದ ನೋಡಿ.
ಕೇಳಲಿಲ್ಲ. ನೆಕ್ಸ್ಟ್ ಸರಿ ಮಾಡಿಸ್ತೀವಣ್ಣ ನಿಮ್ ನೋಡ್ಕೊಂಡು ಅಂತ ಹೇಳಿದ್ದಾರೆ.
ಓಕೆ
ನಮಗೆ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಪ್ಪ.
ಓಕೆ.
ಹಾಂ, ರೈತರಿಗೆ ಹೇಳೋದಿದು, ಒಳ್ಳೇದನ್ನ ಮಾಡ್ರಿ, ಒಳ್ಳೇದನ್ನ ಬಳಸ್ರಿ.
ಹಾಂ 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 ಹಾಂ
ರೇಟು ಕಡಿಮೆ ಇದೆ, ನಮ್ದೇನು ಭಾಳ ದುಡ್ಡು ಹೋಗಿಲ್ಲ. ಒಂದ್ಸಲಿ ಹದಿನೇಳು ಸಾವಿರ ರೂಪಾಯಿ ಹೋಗಿದೆ ಗೊಬ್ಬರ ಹಾಕಿದ್ದೀನಿ ಅಷ್ಟೇ.
ಹಾಂ
ಲಾಸ್ಟ್ ಸರಿ ಮೂವತ್ತಾರು ಸಾವಿರ ರೂಪಾಯಿ ಗೊಬ್ಬರ ತಂದು ಹಾಕಿದ್ದೆ ನಾನು. ಅದು ಹೋದ ವರ್ಷ ಅರ್ಧ ಕಾಸ್ಟ್ ಉಳಿತು.
ಅರ್ಧ ಕಾಸ್ಟ್ ಉಳೀತು ನಿಮಗೆ. ಹಾಂ
ಈ ವರ್ಷ ಒಂದು ಹದಿನೇಳು ಸಾವಿರ ರೂಪಾಯಿದ್ದು ಎರಡು ಸೈಡ್, ಅದು ಎರಡು ಸರಿ ಹಾಕಿರೋದು.
ಹಾಂ ಓಕೆ.
ಆಮೇಲೆ ಒಂದ್ಸಲಿ ಸ್ಪ್ರೇ ಮಾಡಿಸಿದ್ದೀನಿ, ಅದು ಬಿಟ್ಟರೆ ಇನ್ನೇನು ಮಾಡಿಲ್ಲ.
ಓಕೆ.
ಈಗ ಇವತ್ತು ಮತ್ತೆ ತರ ಕೇಳಿದ್ದೀನಿ, ತಂದಿದ್ದೀರಲ್ಲ, ಮತ್ತೆ ನಾಳೆ ಕೊಡೋಕೆ ಸ್ಟಾರ್ಟ್ ಮಾಡ್ಬೇಕು ನಾನು.
ಹಾಂ ಹ್ಞೂ ಸರ್.
ಹಾಂ, ನೀವು Golden Soil ಹೇಳ್ದಂಗೆ ನಾವು ಕೇಳಿದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ.
ಹಾಂ
ನಮಗಂತೂ ಭೂಮಿ ಫಲವತ್ತತೆ ಕಾಣ್ತಾ ಇದೆ, ಹಳ್ಳು ಉದುರ್ತಾ ಇಲ್ಲ ಮೇನು ಎಲ್ಲ ಇದೆಯಲ್ಲ, ನೋಡ್ಬೋದಲ್ಲ, ನೋಡ್ರಿ, ನೋಡ್ಬೋದಲ್ಲ ನೋಡಿ, ಎಲ್ಲ ಚೆಕ್ ಮಾಡ್ಕೊಂಬನ್ನಿ ನೀವು, ಹೆಂಗಿದೆ ನೋಡಿ.
ನೆಲ ಸ್ಮೂತ್ನೆಸ್ ಎಲ್ಲ ಇದೆಯಾ ಸರ್? ಚೆನ್ನಾಗಿದೆಯಾ? ಹಾಂ ಅದೇ.
ಹೆಂಗೆ ಅವ್ರು ಹೆಂಗೆ Golden Soil ಪ್ರಾಡಕ್ಟ್ ಕೊಡೋರು ಏನು ಹೇಳ್ತಾರೆ ನಮಗೂ ಗೊತ್ತಿರಲ್ಲ. ನಾನು ಯೂಟ್ಯೂಬಲ್ಲಿ ನೋಡಿ ನಾನೇ ಕಾಲ್ ಮಾಡಿದ್ದವ್ರಿಗೆ ಸರ್ಗೆ, ಯಾರೋ ಉಮೇಶ್ ಸರ್ಗೆ ಫೋನ್ ಮಾಡಿದೆ.
ಹಾಂ ಉಮೇಶ್ ಸರ್ಗೆ.
ಅವ್ರು ಆಮೇಲೆ ಆಯಿತು ಸರ್ ಬಳಸಿ ಅಂತ ಹೇಳಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದರು.
ಹ್ಞೂ ಓಕೆ.
ಹ್ಞೂ, ಕಾಂಟ್ಯಾಕ್ಟ್ ಮಾಡಿ ನಮ್ಗೆ ಎಲ್ಲಿ ತಗ ಅಲ್ಲೋಗಿ ತಗೊಂಬರ್ಬೇಕು ಅಂತಿದ್ದೆ ನಾನು.
ಹಾಂ ಸರ್.
ಇಲ್ಲ, ನಮ್ಮ ಚನ್ನಗಿರಿ ತಾಲೂಕಿನವರೇ ಒಬ್ರು ಗಿರೀಶ್ ಅಂತ ಇದ್ದಾರೆ, ಅವರಿಗೆ ಕಾಂಟ್ಯಾಕ್ಟ್ ಮಾಡ್ತೀನಿ ಅನ್ನೋದಕ್ಕೆ ನಿಮ್ಮ ಮೂಲಕ ನಮಗೆ ಔಷಧಿ ಸಿಕ್ಕಂಗಾಯ್ತು.
ಹಾಂ
ಅದು ಗೊಬ್ಬರ ಭಾಳ ಚೆನ್ನಾಗಿ ಉತ್ತಮವಾಗಿದೆ.
ಹಾಂ ಸರ್. ಓಕೆ.
ಬಳಸೋರು ದಯವಿಟ್ಟು ಬಳಸ್ಬೋದು.
ಹಾಂ ಸರ್.
ಸುಮ್ಮನೆ ರೈತರು ಅದು ಇದು ಹೇಳ್ತಾರೆ, ಬಟ್ ಸರ್ಕಾರಿ ಗೊಬ್ಬರ ಹಾಕಿ ಭೂಮಿ ಹಾಳು ಮಾಡೋದ್ಕಿಂತ ಉಳಿಸ್ಕೊಳ್ಳೋದು ಒಳ್ಳೇದು.
ಹಾಂ ಸರ್. ಹಾಂ ಓಕೆ
ಈಗ ನಮ್ಮ ತಂದೆಯವರು ಸತಿ ಬಳಸ್ತಾ ಇದಾರೆ, ಹಾಂ, ಅವರಿಗೂ ಹೇಳಿದ್ದೀನಿ ನೆಕ್ಸ್ಟ್ ಬಳಸ್ತೀನಪ್ಪ ಅಂತ.
ಓಕೆ ಹಾಂ.
ಈ ನಮ್ಮ ತಮ್ಮರು ಹೇಳಿ.
Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಈ ಅಡಿಕೆ ಬೆಳೆಗೆ ಬಳಸಿದ್ದು, ಕಳೆದ ವರ್ಷ ಈ ಅಡಿಕೆ ಬೆಳೆಯಲ್ಲಿ ಅನೇಕ ಸಮಸ್ಯೆಗಳಿದ್ದು ರೋಗಬಾಧೆಗೆ ತುತ್ತಾಗಿದ್ದಂತಹ ತೋಟದಲ್ಲಿ ಇಂದು ರೋಗವಿಲ್ಲದೆ ಅದ್ಭುತವಾಗಿ ಉತ್ತಮ ರೀತಿಯಲ್ಲಿ ದೊಡ್ಡ ದೊಡ್ಡ ಗಾತ್ರದ ಒಂಬಾಳೆಗಳು, ಗರಿಗಳ ಉದ್ದ ಮತ್ತು ಉತ್ತಮ ಫಲಿತಾಂಶ ಬಂದಿರುವ ಬಗ್ಗೆ ರೈತರು ಆತ್ಮವಿಶ್ವಾಸದಿಂದ ಮಾತಾಡುವುದರಲ್ಲಿಯೇ ಗಮನಿಸಬಹುದಾಗಿದೆ. ರೈತರಿಗೆ ಸಂತೃಪ್ತಿಯಾದಾಗ ನಮ್ಮ ಮೇಲಿನ ನಂಬಿಕೆ ಇನ್ನೂ ಹೆಚ್ಚುತ್ತದೆ. ಕರ್ನಾಟಕದ ಎಲ್ಲ ಭಾಗಗಳಲ್ಲಿಯೂ, ಎಲ್ಲ ತಾಲೂಕು, ಎಲ್ಲ ಜಿಲ್ಲೆಗಳಲ್ಲಿಯೂ Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಅತ್ಯುತ್ತಮ ಫಲಿತಾಂಶ ಬಂದಿರುವ ಬಗ್ಗೆ ರೈತರು ತಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಹೆಚ್ಚಿನ ವಿಡಿಯೋಗಳಿಗಾಗಿ Golden Soil ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ವೀಕ್ಷಿಸಿ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗೆ ಸಂಪರ್ಕಿಸಿ. ರೈತರಿಂದ ರೈತರಿಗೋಸ್ಕರ ರೈತರದೇ ಕಂಪನಿ Golden Soil ಎಂದರೆ ತಪ್ಪಾಗಲಾರದು. ಕರ್ನಾಟಕದ ಅತ್ಯಂತ ವಿಶ್ವಾಸಾರ್ಹ, ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆಯಲು Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಬಹುದಾಗಿದೆ. ಧನ್ಯವಾದಗಳು.